ಬನ್ನಿ ಬನ್ನಿ.
ಬರ್ರಿ ಬರ್ರಿ
ಬನ್ನಿ ಬನ್ನಿ.
ರಾಜ ಕವರ್ಪ.
ಎಷ್ಟು ಟ್ಯಾಂಕ್? ಒಂದು ನೂರು ಟ್ಯಾಂಕನ್ನು ಇವತ್ತು ಕೊಡ್ತಾ ಇದ್ದೀರಿ ನೀವು. ಇದು ಭಾಳ ಅಪೂರ್ವ ಅಪರೂಪವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು. ಇದನ್ನು ನಾನು ಹೇಳಲೇಬೇಕಾಗತ್ತೆ. ಎಲ್ಲಿ ಬೇರೆ ಕಡೆಯಲ್ಲಿ ನಾವು ಈ ಕಾರ್ಯಕ್ರಮ ಮಾಡಿಲ್ಲ, ನಾನು ಕೊಟ್ಟದ್ದು ಕೇಳಿಲ್ಲ ನಾನು. ಆದರೆ ನೀವು ಭಾಳಷ್ಟು ದಿವಸದಿಂದ ಹೇಳ್ತಾ ಇದ್ರಿ, ಬನ್ನಿ ಕೊಡಿ ಕೊಡಿ ಅಂತ. ನನಗೆ ಸಮಯ ಇಲ್ಲ ಆಗಿತ್ತು. ಇದು ಬೆಳಗ್ಗೆನೇ ಬರ್ತೀನಿ ಅಂತ ಹೇಳಿದ್ದೆ, ಮತ್ತು ಬೇಗ ಆಗುತ್ತೆ, ಸ್ವಲ್ಪ ಅಲ್ಲೊಂದು ಕಾರ್ಯಕ್ರಮ ಇತ್ತು, ಅದು ಮುಗಿಸ್ಕೊಂಡು ಈ ಸಮಯಕ್ಕೆ ಬರ್ತೀನಿ ಅಂತ ಹೇಳಿದ್ದೆ ನಾನು. ಆದರೆ ಇಷ್ಟು ನೂರಾರು ಸಂಖ್ಯೆಯಲ್ಲಿ ಇವತ್ತೇನು ಇಷ್ಟೊಂದು ಸಂಖ್ಯೆಯಲ್ಲಿ ಮನೆ ಮನೆಗೆ ಇವತ್ತು ಟ್ಯಾಂಕ್ಗಳನ್ನು ಕೊಟ್ಟು ಅವ್ರಿಗೆ ಯಾವುದೇ ರೀತಿಯ ನೀರಿನ ತೊಂದರೆ ಆಗಬಾರ್ದು ಅನ್ನೋಂಥ ರೀತಿಯಲ್ಲಿ ತಾವು ಕೊಟ್ಟಿದ್ರಿ. ಭಾಳ ಉತ್ತಮವಾಗಿರುವಂಥದ್ದು, ಭಾಳ ಚೆನ್ನಾಗಿ ಮಾಡಿದ್ರಿ. ಇಲ್ಲ ಹಣ ಅಂತ ಇಲ್ಲೇನೋ ರಸ್ತೆನೋ ಮತ್ತೊಂದು ಮಾಡಿ ಹಾಕಿಕೊಡ್ತಾಯಿದ್ರು, ಅದನ್ನು ನೀವು ಮಾಡಲಿಲ್ಲ ನೀವು. ಆದರೆ ಇಂಥ ಕಾರ್ಯವನ್ನು ಇಡೀ ನನ್ನ ಕ್ಷೇತ್ರದಲ್ಲಿ ಇದೇ ಮೊದಲು ಅನಿಸುತ್ತೆ ನಿಮಗೆ. ಒಂದು ಹೆಸರು ಬರುತ್ತೆ. ನಾವು ಮಾಡಿರ್ತಕ್ಕಂಥ ಕೆಲಸ ಏನಿದೆಯೋ ಅದು ಸುರಕ್ಷಿತವಾಗಿ ಆ ನೀರನ್ನು ಮನೆಯವರು ಕೂಡ ಪಡೆಯೋದಕ್ಕೆ ಪಡ್ಕೊಳ್ಳೋದಕ್ಕೆ ಆಗುತ್ತೆ ಅಂತ ಒಂದು ವ್ಯವಸ್ಥೆ ತಾವು ಮಾಡಿದ್ರಿ. ಮುಂದೆ ಕೂಡ ಇನ್ನೂ ಹೆಚ್ಚಿನ ರೀತಿಯ ಕೆಲಸವನ್ನು ಮಾಡಿ, ಊರಿನ ಅಭಿವೃದ್ಧಿ ಮಾಡಿ, ರಸ್ತೆಗಳ ಕೆಲಸವನ್ನು ಮಾಡಿ. ನಿಮ್ಮ ಜೊತೆ ನಾವು ಇದ್ದೀವಿ. ನಾವು ನೀವೇನಾದ್ರು ಮತ್ತು ಹಣದ ಅವಶ್ಯಕತೆ ಇದ್ದಲ್ಲಿ ಸರ್ಕಾರ ಕೊಟ್ಟಿರ್ತಕ್ಕಂಥ ಮೆಡಿಸಿನ್ನು ಅಥವಾ ಮೆಟೀರಿಯಲ್ ಏನಾದ್ರು ಇಟ್ಟು ಇಲ್ಲಿ ಖರ್ಚು ಅಲ್ಲಿ ಇಲ್ಲಿ ಹೋಗಬಾರ್ದು, ಅದು ಭದ್ರವಾಗಿ ಇರಬೇಕು ಅಂತ ಹೇಳಿ ಒಂದು ಕಪಾಟುಗಳು ಒಳ್ಳೆ ಒಳ್ಳೆ ಕ್ವಾಲಿಟಿ ಕಪಾಟುಗಳು ಕೂಡ ತಾವು ಫೈಬರಿಂದ ಕೊಟ್ಟಿದ್ದೀವಿ. ಇದು ಮತ್ತೆಲ್ಲರೂ ಕೊಟ್ಟಿದ್ದಾರೆ, ಇದನ್ನು ಏನೋ ಕೊಟ್ಟಿದ್ದಾರಮ್ಮ? ನನಗೆ ನೆನಪಿಲ್ಲ. ಆದರೆ ಪಂಚಾಯತ್ನಲ್ಲಿ ದುಡ್ಡು ಚೆನ್ನಾಗಿತ್ತು ಮಾರಿ, ಮತ್ತೆ ಭಾಳ ಚೆನ್ನಾಗಿ ದುಡ್ಡಿದೆ ಅಂತ ಆಯಿತು ಪಂಚಾಯತ್ನಲ್ಲಿ ಅಲ್ಲಿ. ಅದು ನೀವು ಸೊಸೈಟಿ ಕೊಟ್ಟಿದ್ದೀರ ದುಡ್ಡು. ಹಾಂ, ಏನೇ ಅಲ್ಲಿ ಭಾಳ
ಜೊತೆಗೆ ಆಲೋಚನೆನೂ ಚಲೋ ಐತೆ ಸರ್. ದುಡ್ಡಿನ ಜೊತೆಗೆ ಆಲೋಚನೆನೂ ಚಲೋ ಇದೆ.
ಆಲೋಚನೆ ಅದೇ ಹೇಳೋದು, ದುಡ್ಡಿದ್ರು ಭಾಳ ಜವಾಬ್ದಾರಿತವಾಗಿ ಆ ಕೆಲಸವನ್ನು ಅವ್ರು ನಿಭಾಯಿಸ್ತಾ ಇದ್ದಾರೆ. ಈಗ ಯಾವುದೇ ಕೆಲಸ ಆದರೂ ಯಾವುದೇ ಇದ್ರೂ ಕೂಡ ಎಲ್ಲ ಆಶಾ ಕಾರ್ಯಕರ್ತರನ್ನ ಅಲ್ಲಿ ಬಳಸ್ಕೊಳ್ಳುವಂಥದ್ದನ್ನು ಇವತ್ತು ಸರ್ಕಾರ ಮಾಡ್ತಾಯಿದೆ ಈಗ. ಆದರೂ ಕೂಡ ತಾವು ಸಂಭಾವನೆ ಬಗ್ಗೆ ನೀವು ಯೋಚನೆ ಮಾಡ್ತಾ ಇಲ್ಲ, ಯೋಚನೆ ಮಾಡಿ ಮಾಡ್ತಾ ಇದ್ರಿ. ಕಡಿಮೆ ಆದರೂ ಕೂಡ ಆ ಜವಾಬ್ದಾರಿ ಆ ಜವಾಬ್ದಾರಿನ ಅರಿತು ಭಾಳ ಕೆಲಸವನ್ನು ಇಡೀ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ತಮಗೆ ವಹಿಸಿರ್ತಕ್ಕಂಥ ಜವಾಬ್ದಾರಿ ಇದೆಯೋ ಆ ಜವಾಬ್ದಾರಿನ ಚಾಚು ತಪ್ಪದೆ ಭಾಳ ಅದ್ಭುತವಾಗಿ ತಾವು ಕೂಡ ಕೆಲಸವನ್ನು ತಾವು ಮಾಡ್ತಾಯಿದ್ರಿ. ನೀವು ಇನ್ನೂ ಹೆಚ್ಚಿನ ಕೆಲಸ ಮಾಡ್ತಕ್ಕಂಥ ಶಕ್ತಿ ಭಗವಂತ ತಮಗೆ ಕೊಡಲಿ ಅನ್ನೋಂಥ ಮಾತನ್ನು ಕೂಡ ಈ ಸಮಯ ಹೇಳೋದಕ್ಕೆ ಬಯಸ್ತೀನಿ ನಾನು. ಇನ್ನು.